ನೆಲೆಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು. ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ. ದುರಾಸೆ ತಗೆ ನಿರಾಸೆ ತಗೆ ಅದೇನೇ ಬಂದರೂ ಅವನ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನಿದೆ, ಏಕೆ ಕನಸು ಕಾಣುವೆ? ನಿಧಾನಿಸು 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 ನಿಧಾನಿಸು. ನಿಮ್ಮ ಬಾಸ್ ಆಡಬೇಕಾ? ಆಡ್ತೀನಿ ಆಡ್ತೀನಿ. ಸಪೋರ್ಟಲ್ಲಿದ್ದಾರೆ Kannadiga brother. Thank you so much Kannadiga brother ಸಪೋರ್ಟಿಗೆ. And ಮುಗಿಲ ಬಾನಗಲ ಮೂಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ. ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳೆಯ ಓದುವೆಯ. ಈ ಬೆಳ್ಳನೆ ಓಲೆಯ ಹೇಗೆ ನಾ ಓದಲಿ, ಇದು ಓದೋ ಓಲೆಯೆಲ್ಲ ಬರೆದುಕೋ, ನನ್ನ ಜೀವ ನಿನದೇ ಎಂದುಕೋ, ನಿನ್ನ ಮನದ ಮನೆಗೆ ತಂದುಕೋ. ಈ ಕಂಗಳ ಮುಂಬಾಗಿಲ ಬಾ ತೆರೆಯುವೆ ಬಂದು ನೀ ಸೇರಿಕೋ. ಓ ಮೇಘವೇ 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 ಹೋಗಿ ಬಾ ಹೋಗಿ ಬಾ. ಈ ಹಾಡು ನಿಮಗೆ ಫೇವ್ರೇಟಾ ತೇಜು? ಓಕೆ ಓಕೆ. ವಿನೋದ ಎಂ ಅಂತ ಅಂದ್ಬಿಟ್ಟು ಏನೋ ಹಾಕಿದ್ದಾರೆ. ಫೇಸ್ ತೋರಿಸಿ ಅಕ್ಕ ಅಂತಿದ್ದಾರೆ ಕ್ರಿಯೇಷನ್ ಮಂಜು ಅಯ್ಯರ್ ಅವರು. ಬೇಜಾರು ಮಾಡ್ಕೋಬೇಡಿ, ಖಂಡಿತ ನನಗೆ ಫೇಸ್ ಲೈವ್ ಇಷ್ಟ ಇಲ್ಲ, ಹಾಗಾಗಿ ಫೇಸ್ ಲೈವ್ ಮಾಡ್ತಾ ಇಲ್ಲ. ಮತ್ತೆ ಮತ್ತೆ ಅದನ್ನೇ ಕೇಳಬೇಡಿ ಮಿಸ್ಟರ್ ಮಂಜು ಅಯ್ಯರ್ ಅವರೇ. ಡಿಲೀಟ್ ಮೀ ತಂಗಮ್ಮ ಅಂತಿದ್ದಾರೆ.
ತೇಜು ಅವರೇ ಇದ್ದೀರಾ ಲೈವಲ್ಲಿ? ಅಕ್ಕ ನಿನ್ನಿಂದಲೇ ಸಾಂಗ್ ಹಾಡಿ ಅಕ್ಕ ಪ್ಲೀಸ್ ಅಂತಿದ್ದಾರೆ ರಂಜು. ಹಾಡ್ತೀನಿ ತಂಗಿ, ತಲೆ ಕೆಡಿಸ್ಕೋಬೇಡ. ನಿನ್ನಿಂದಲೇ ಸಾಂಗ್ ತಾನೇ, ಹಾಡ್ತೀನಿ ಬಿಡು, ಅದಕ್ಕೆ ಯಾಕೆ ಅಷ್ಟೊಂದು ಕೇಳ್ಕೊತೀಯ? ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ. ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ನನ್ನೆದುರಲ್ಲೇ ನೀ ಹೀಗೆ ಬಂದಾಗಲೇ, ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ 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 ಕನಸೊಂದು ಶುರುವಾಗಿದೆ. ಈರುಳಲ್ಲಿ ಜ್ವರದಂತೆ ಕಾಡಿ ಈಗ ಹಾಯಾಗಿ ನಿಂತಿರುವೆ ಸರಿಯೇನು ಬೇಕಂತಲೇ.